ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಎಳಸು ಹಲಸಿನಕಾಯಿಯ ಸುಕ್ಕ ಮಾಡುವ ಗುಜ್ಜೆ ಸುಕ್ಕ. ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜ್ನ ಹಲಸಿನಕಾಯಿ ತಗೊಂಡಿದ್ದೇನೆ. ಅದರದ್ದು ಸಿಪ್ಪೆ ತೆಗೆದು ಕಟ್ ಮಾಡಿ ನೀರಲ್ಲಿ ಹಾಕಬೇಕು. ನಂತರ ನಾವು ಸಣ್ಣದಾಗಿ ಅದನ್ನು ಪೀಸ್ ಮಾಡಿ ನೀರಲ್ಲಿ 15 ನಿಮಿಷ ಇಟ್ಟು ನಂತರ ಕ್ಲೀನ್ ಮಾಡಿ ಇಡುವ. ಕ್ಲೀನ್ ಮಾಡಿ ಕಟ್ ಮಾಡಿದಂತಹ ಸಣ್ಣ ಸಣ್ಣ ಹಲಸಿನಕಾಯಿಯ ತುಂಡನ್ನು ನಾವೀಗ ಬಿಸಿ ನೀರಿಗೆ ಹಾಕಿ ಅದನ್ನು ಬೇಯಿಸಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸುವ. ಬೇಯಿಸಿದ ನಂತರ ಅದನ್ನು ಸ್ಟೇನರಿಗೆ ಹಾಕಿ ಅದರ ನೀರು ತೆಗೆದು ಸೈಡಲ್ಲಿ ಇಡುವ. ನಾವೀಗ ಸುಕ್ಕಕ್ಕೆ ಮಸಾಲೆ ತೆಗೆಯುವ. ಒಂದು ಪ್ಯಾನ್ ಇಟ್ಟು 7ರಿಂದ 8 ಬ್ಯಾಡಗಿ ಮೆಣಸು, 1 ಚಮಚ ಜೀರಿಗೆ, 2 ಚಮಚ ಕೊತ್ತಂಬರಿ ಬೀಜ ಹಾಕಿ ನಾವು ಅದನ್ನು ಡ್ರೈ ರೋಸ್ಟ್ ಮಾಡಬೇಕು. ಎಲ್ಲವನ್ನು 1 ನಿಮಿಷ ಮಾಡಿದರೆ ಸಾಕು. ಡ್ರೈ ರೋಸ್ಟ್ ಮಾಡಿದ ಮಸಾಲವನ್ನು ನಾವು ಮಿಕ್ಸರ್ ಜಾರಿಗೆ ಹಾಕುವ. ಈಗ ಅದಕ್ಕೆ ನಾನು ಅರ್ಧ ಚಮಚ ಅರಶಿನ ಪುಡಿ, ಒಂದು ಸಣ್ಣ ತುಂಡು ಹುಳಿ ಹಾಕಿ ನಾವು ಅದನ್ನು ನೈಸಾಗಿ ಪೇಸ್ಟ್ ಮಾಡಿ ಇಡುವ. ಈಗ ಸುಕ್ಕ ಮಾಡಲಿಕ್ಕೆ ಒಂದು ದೊಡ್ಡ ಪಾತ್ರೆ ಇಡುವ. ಅದಕ್ಕೆ 4 ಟೇಬಲ್ ಸ್ಪೂನು ತೆಂಗಿನೆಣ್ಣೆ ಹಾಕುವ. ಎಣ್ಣೆ ಬಿಸಿ ಆಗುವಾಗ ಅದಕ್ಕೆ 1 ಸ್ಪೂನು ಸಾಸಿವೆ, ಅರ್ಧ ಟೀ ಸ್ಪೂನ್ ಹಿಂಗ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಫ್ರೈ ಮಾಡುವ. ಈಗ ಅದಕ್ಕೆ ನಾವು ಕರೆದಂತಹ ಮಸಾಲವನ್ನು ಹಾಕಿ ಈ ಒಗ್ಗರಣೆಯಲ್ಲಿ ಫ್ರೈ ಮಾಡಬೇಕು, ಅದರದ್ದು ಹಸಿ ವಾಸನೆ ಹೋಗುವವರೆಗೆ. ಒಂದು 5 ನಿಮಿಷ ಫ್ರೈ ಮಾಡಿದರೆ ಸಾಕು. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸುವ. 1 ಟೀ ಸ್ಪೂನು ಬೆಲ್ಲದ ಹುಡಿ ಕೂಡ ಹಾಕುವ. ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಅದಕ್ಕೆ ನಾನು 1 ಕಪ್ಪು ಫ್ರೆಶ್ ಕೋಕೋನಟ್ ಹಾಕ್ತಾ ಇದ್ದೇನೆ. ಅದನ್ನು ನಾವು ಒಂದು 5 ನಿಮಿಷ ಫ್ರೈ ಮಾಡಬೇಕು ಮಸಾಲೆಯೊಂದಿಗೆ. ಈಗ ನಾವು ಬೇಯಿಸಿದ ಹಲಸಿನಕಾಯಿಯ ತುಂಡುಗಳನ್ನು ಹಾಕಿ ಮಸಾಲೆಯೊಂದಿಗೆ ಮಿಕ್ಸ್ ಮಾಡುವ. ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನಾವು ಅದರ ಮುಚ್ಚಳ ಮುಚ್ಚಿ ಸಿಮ್ಮಲ್ಲಿ ಒಂದು 5 ನಿಮಿಷ ಅದನ್ನು ಬೇಯಿಸಬೇಕು. ಮಸಾಲ ಹಲಸಿನಕಾಯಿಯ ಹೋಳುಗಳೊಂದಿಗೆ ಚೆನ್ನಾಗಿ ಮಿಕ್ಸ್ ಆಗಿದೆ. ನಮ್ಮ ರುಚಿಯಾದ ಎಳಸು ಹಲಸಿನಕಾಯಿಯ ಸುಕ್ಕ ಇಲ್ಲಿ ರೆಡಿ. ಹಲಸಿನಕಾಯಿಯ ಸುಕ್ಕಕ್ಕೆ ಉಂಟಲ್ಲ ಒಳ್ಳೆ ಕಾಂಬಿನೇಷನ್, ಬಿಸಿ ಅನ್ನ ಹಾಗೂ ಸೈಡಿಗೆ ಒಂದು ಸಾರು ಅಥವಾ ದಾಲ್. ತುಂಬ ಸುಲಭವಾಗಿ ಮಾಡಬಹುದಾದ ಈ ಹಲಸಿನಕಾಯಿಯ ಸುಕ್ಕ ಉಂಟಲ್ಲ, ತುಂಬ ರುಚಿಯಾಗಿ ಬಂದಿದೆ. ಈ ರೆಸಿಪಿಯನ್ನು ನೀವು ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.